ಅಲರ್ಟ್! ರಾಧಾನಗರಿ ಜಲಾಶಯ ಸಂಪೂರ್ಣ ಭರ್ತಿ, 3 ಗೇಟ್ ಓಪನ್, ಗಡಿ ಭಾಗಕ್ಕೆ ಪ್ರವಾಹದ ಭೀತಿ. ಹೌದು, ನೆರೆಯ ಕೊಲ್ಹಾಪುರ ಜಿಲ್ಲೆಯ ರಾಧಾನಗರಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿದ್ದು, ಜಲಾಶಯದ 3 ಸ್ವಯಂಚಾಲಿತ ಗೇಟುಗಳನ್ನು ತೆರೆಯಲಾಗಿದೆ. ಶುಕ್ರವಾರ ರಾತ್ರಿ 11 ಗಂಟೆಗೆ 3, 5 ಹಾಗೂ 6 ಸಂಖ್ಯೆಯ ಗೇಟುಗಳು ಓಪನ್ ಆಗಿವೆ. ಒಟ್ಟು 5784 ಕ್ಯೂಸೆಕ್ಸ್ ನೀರು ಭೋಗಾವತಿ ನದಿಗೆ ಬಿಡಲಾಗುತ್ತಿದೆ. ನದಿ ತೀರದ ಜನರಿಗೆ ಜಾಗರೂಕರಾಗಿರುವಂತೆ ಸೂಚನೆ ನೀಡಲಾಗಿದೆ. ಹೀಗಾಗಿ ಕರ್ನಾಟಕದ ಚಿಕ್ಕೋಡಿ ತಾಲೂಕಿನ ಕೃಷ್ಣಾ ನದಿಗೆ ನೀರಿನ ಮಟ್ಟ ಹೆಚ್ಚಾಗಿ ಪ್ರವಾಹದ ಸಂಕಟ ಎದುರಾಗುವ ಸಾಧ್ಯತೆ ಇದೆ.
ಚಿಕ್ಕೋಡಿ ಜನರಿಗೆ ಸುವರ್ಣಾವಕಾಶ. 100 ರೂಪಾಯಿಯಿಂದ ಟಾಪ್, ಟಿ ಶರ್ಟ್, 30 ರೂಪಾಯಿಯಿಂದ ಚಿಕ್ಕ ಮಕ್ಕಳ ಫ್ರಾಕ್ ಡ್ರೆಸ್ ಲಭ್ಯ. ಹೌದು, ಚಿಕ್ಕೋಡಿ ನಗರದ ಕಿವಡ ಪೆಟ್ರೋಲ್ ಪಂಪ್ ಎದುರುಗಡೆ ಚಿಕ್ಕೋಡಿಯಲ್ಲಿ ಬಿಗ್ ಬಜಾರ್ ಪ್ರಾರಂಭ. ಇಲ್ಲಿ ಮಹಿಳೆಯರ, ಚಿಕ್ಕ ಮಕ್ಕಳ, ಪುರುಷರ dress, shirt, pant, Bermuda, palazzo, nighty, dress, frock, blanket, towels, jeans, vanity bag, chappal, sandal, shoes, ಚಿಕ್ಕ ಮಕ್ಕಳ ಆಟದ ಸಾಮಾನು, ಸ್ಟೇಷನರಿ ಮಟೀರಿಯಲ್ಸ್, ಪ್ಲಾಸ್ಟಿಕ್ ಐಟಮ್ಸ್, ಮನೆಯಲ್ಲಿ ಯೂಸ್ ಆಗುವ ಎಲ್ಲ ತರಹದ ಸಾಮಗ್ರಿಗಳು ಕಡಿಮೆ ದರದಲ್ಲಿ ಸಿಗ್ತವೆ. ವಿಳಾಸ: ಚಿಕ್ಕೋಡಿಯ ಬಿಗ್ ಬಜಾರ್, ಕಿವಡ ಪೆಟ್ರೋಲ್ ಪಂಪ್.